ನಮಸ್ತೆ ವೀಕ್ಷಕರೇ, ಭೀಷ್ಮ ನ್ಯೂಸ್ ಕನ್ನಡ ಚಾನಲ್ಗೆ ಸ್ವಾಗತ. ಇದು ನಿಮ್ಮದೇ ಧ್ವನಿ, ನಿಮ್ಮದೇ ಶಕ್ತಿ, ನಿಮಗಾಗಿ ನಿಮಗೋಸ್ಕರ ಮೂಡಿ ಬರಲಿರುವ ಏಕೈಕ ಚಾನಲ್.
ಅದು ಮೇನ್ ಈಗ ಅದೇ ಮೇನ್ ಈಗ ಗುಂಡಿ ಗುಂಡಿ ಹೋದ್ರೆ ಎಲ್ಲ ಸರಿ ಹೋಗತ್ತದ. ಗುಂಡಿ ಬಿದ್ದವ್ರು ತೂತ್ ಬಿದ್ರೆ ಗಾಡಿ ಹೋಗಲ್ಲ. ಹಾ, ಮೊಬೈಲ್ ಎಲ್ಲ ವಾಟ್ಸಪ್ ಹೋಗತ್ತ ಸ್ಪೀಡ್. ಮಾತಾಡ್ ಮಾತಾಡ್ ಕೇಳ್ರಿ, ಫೋಟೋ ತೆಗೀರಿ.
ಹೇಳ್ರಿ, ಏನ್ ಸಮಸ್ಯೆ ಇದೆ?
ಇಲ್ಲಿ ಗುಂಡಿ ಬಿದ್ದಿದೆ, ಲಾರಿ ಕೆಟ್ಟೋಗಿದೆ.
ಹಾ.
ಗುಂಡಿ ಬಿದ್ದಿದೆ, ಸೇತುವೆ ರೆಡಿ ಮಾಡ್ಸಕ್ ಹೇಳ್ರಿ ಅಂತ ಹೇಳ್ತಾ ಇದ್ರು. ಬೈಕ್ ಓಡಕ್ ಆಗ್ತಿರ್ಲಿಲ್ಲ ನನ್ನ ಕೈಲಿ ಅಂತ. ಗೊತ್ತಾ?
ಇದ್ರ ಬಗ್ಗೆ ಎಂದಾರು ಹೇಳಿರ ಸಮಸ್ಯೆ ಬಗ್ಗೆ ಯಾರಿಗಾರ?
ಹಾ, ಗುಂಡಿ ಬಿದ್ದಿ ಸೇತುವೆ ರೆಡಿ ಮಾಡ್ಸಕ್ ಹೇಳ್ರಿ ಬೇಗ ಅಂತ ಹೇಳ್ದ.
ಹೇಳಿದ್ವಿ, ಎಲ್ಲ ಶಾಸಕರಿಗೆಲ್ಲ ಮನವಿ ಮಾಡಿದ್ದಾರೆ. ಆದ್ರೂ ಐತಲ್ಲ, ಇದು ವರ್ಷಾನು ವರ್ಷದ್ದು ಇದು ಸೇತುವೆ, ಇದು ಹಳೇ ಕಾಲದ ಸೇತುವೆ ಇದು. ಆದ್ರೂ ಎಲ್ಲಾರು ನೋಡ್ಕೊಂಡು ಹೋಗ್ಯಾರೆ, ಎಲ್ಲಾರು ಅರ್ಜಿನೂ ತಗೊಂಡಾರೆ, ಎಲ್ಲಾರು ಮುಟ್ಸಿದ್ದಾರೆ. ಶಾಸಕರಿಗೂ ಎಲ್ಲರಿಗೂ ಮನವಿ ಮಾಡಿದ್ದಾರೆ.
ಏ, ಮಾತಾಡ ಮಾತಾಡ ಮಾತಾಡ, ವಾಟ್ಸಪ್
ಇನ್ನು ಆದ್ರೂ ಯಾರು ಏನು ಆಕ್ಷನ್ ತಗೊಂಡಿಲ್ಲ. ಇದು ಆದಷ್ಟು ಬೇಗ ಸೇತುವೆದು ಏನಾರ ಒಂದ್ ಸ್ವಲ್ಪ ವ್ಯವಸ್ಥೆ ಮಾಡಕ್ಕೆ ಸ್ವಲ್ಪ ಇದು ಮಾಡ್ರಿ ನೀವೆಲ್ಲ ಸೇರಿ.
ಸೇತುವೆ ರೆಡಿ ಮಾಡ್ಸಿಲ್ಲ ಅಂದ್ರೆ ಗಾಡಿ ಓಡಕ್ ಆಗಲ್ಲ ಅಂತ ಹೇಳ್ರಿ. ಎಲ್ಲ ಬೋರ್ಡ್.
ಕಾರ್ ಹೋಗಂಗಿಲ್ಲ, ಬೈಕ್ ಬೈಕ್ ಮಾತ್ರ ಹೋಗ್ತಾರ.
ಅಲ್ಲ, ಇದು ಸುಮಾರು ಸಲ ಕಟ್ಟಾದ್ರು ಇಲ್ಲಿ ನೀರು ಆನಾಡ್ ಹೋಗ್ತಾ ಇದ್ರೆ, ಗುಂಡಿ ಬಿದ್ರು ಯಾರು ಕೂಡ ಇದ್ರ ಕಡೆಗೆ ಪಂಚಾಯತಿ ಅವರು ಏನು ಗಮನ ಹರಿಸ್ತಾನೆ ಇಲ್ಲಲ್ಲ, ಯಾಕೆ?